ಜೈ ಗುರುಭ್ಯೋ ನಮಃ. ಎಲ್ಲರ ನನ್ನ ಪ್ರೀತಿಯ ಬಂಧುಗಳಿಗೆ ನನ್ನ ಹೃದಯ ಸ್ಪರ್ಶಿ ನಮಸ್ಕಾರಗಳು. ನಾನು ಪ್ರಮೀಳ ಕೋಲಾರ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ ಅನ್ನುವಂತಹ ಮೂರು ಸಾಲುಗಳ ಮೊದಲ ಪಂಕ್ತಿಯಲ್ಲಿರೋದೇ ಮಾತೃದೇವೋ ಭವ. ಆ ಮಾತೃ, ಆ ತಾಯಿ, ಅವ್ವ ನಮ್ಮನ್ನು ಹಡೆದಂಥ ತಾಯಿ ಅದು ಅಮ್ಮ. ಅಮ್ಮ ಯಾರಿರಬಹುದು? ಈ ಅಮ್ಮ, ಈ ಜಗನ್ಮಾತೆಯಾದಂಥ, ಈ ಜಗತ್ತಿನ ಮಡಿಲಲ್ಲಿರ್ತಕ್ಕಂಥ ಈ ಅಮ್ಮ ನಮ್ಮನ್ನು ನಿಮ್ಮನ್ನು ಹಡೆದಂಥ ತಾಯಿಯಾಗಿದ್ದಾಳೆ, ಅವ್ವ ಆಗಿದ್ದಾಳೆ, ನಮ್ಮ ಮಾತೃ ದೇವತೆ ಆಗಿದ್ದಾಳೆ. ಅಮ್ಮ ಅಂತಕ್ಕಂಥದ್ದು ನಮ್ಮ ಈ ಭುವಿಯ ಒಂದು ಶಕ್ತಿಯಾಗಿದ್ದಾಳೆ, ಕ್ಷಮೆಯ ಧರಿತ್ರಿಯಾಗಿದ್ದಾಳೆ. ಅಮ್ಮ ಅಂದರೆ ಉತ್ಸಾಹ, ಅಮ್ಮ ಎಂದರೆ ಒಂದು ಶಕ್ತಿ, ಅಮ್ಮ ಅಂತಂತಂದರೆ ನಮ್ಮ ಅಡಿಪಾಯ, ನಮ್ಮ ಉಸಿರು, ನಮ್ಮ ಪ್ರಾಣ ಈ ಅಮ್ಮ ಆಗಿರ್ತಾಳೆ. ಅಮ್ಮ ಅಂತ ಕರೆದಾಗ ಆ ಎರಡು ಅಕ್ಷರಗಳು ನೋಡಿ, ಮಾತೃನಲ್ಲಿ ಅಮ್ಮ ಎರಡಕ್ಷರ, ತಾಯಿನಲ್ಲಿ ಎರಡಕ್ಷರ, ಮತ್ತು ಅವ್ವ ಅಂತ ಕರೆಯೋದ್ರಲ್ಲಿ ಎರಡಕ್ಷರ. ಈ ಎರಡಕ್ಷರದ ಮಹಿಮೆ ಸೂರ್ಯ ಚಂದ್ರರು ಈ ಭೂಮಿ ಮೇಲೆ ಇರುವ ತನಕ ಈ ಮಾತೃ ಅಂತಕ್ಕಂಥದ್ದು, ಈ ಅಮ್ಮ ಅಂತಕ್ಕಂಥ ಎರಡಕ್ಷರ ಯಾವತ್ತಿಗೂ ನಶಿಸು ಹೋಗದಂತಹ ಒಂದು ಪದವಾಗಿದೆ. ಆದರೆ ಆ ಪದಕ್ಕಿರುವಂತಹ ಶಕ್ತಿ ಎಷ್ಟರ ಮಟ್ಟಕ್ಕಿದೆ ಅಂದರೆ ಇಡೀ ಜಗತ್ತೇ ಆ ತಾಯಿಯನ್ನು ನೋಡುವಂತಹದ್ದು ಅಮ್ಮನಲ್ಲಿರ್ತಕ್ಕಂಥ ಶಕ್ತಿ ಅಂತ ಹೇಳ್ಬೋದು. ನಿಜವಾಗ್ಲೂ ಗೆಳೆಯರೇ, ಅಮ್ಮ ಅಂತಕ್ಕಂಥದ್ದು ನಮ್ಮ ಗರ್ಭಗುಡಿಯಲ್ಲಿದ್ದಾಗಿನಿಂದಲೇ ನಮ್ಮಲ್ಲಿ ಸ್ಫುಟದೇಳುವಂತಹ ಆ ಎರಡಕ್ಷರದ ಪದ ಇವತ್ತು ನಮ್ಮನ್ನು ಈ ಮಟ್ಟಕ್ಕೆ, ಈ ಒಂದು ಕಂಬದ ರೀತಿಯಲ್ಲಿ ನಮ್ಮನ್ನು ಉದ್ಭವ ಮಾಡೋದಕ್ಕೆ ಕಾರಣಕರ್ತ ಆಗಿರ್ತಕ್ಕಂಥದ್ದು. ಅಮ್ಮ ಅಂತ ನಾವೇನು ಕರಿತೀವಿ, ನಮ್ಮ ಒಂದು ನರನಾಡಿಗಳಲ್ಲಿ, ನಮ್ಮ ರಕ್ತ ರಕ್ತ ಕಣಗಳಲ್ಲೂ, ಪ್ರತಿ ಅಣುವಿನಲ್ಲೂ ಈ ಅಮ್ಮ ನಮ್ಮಲ್ಲಿ ಪ್ರಜ್ವಲಳಾಗಿ ನಿಂತಿರ್ತಾಳೆ ಈ ಅಮ್ಮ. ಹಾಗಾದರೆ ಈ ಅಮ್ಮ ಎಲ್ಲಿಂದ ಪ್ರಾರಂಭ ಆಗತ್ತೆ ಅಂತ, ಒಂದು ಹೆಣ್ಣು ತನ್ನ 3 ತಿಂಗಳು ಗರ್ಭಿಣಿ ಅಂತ ಕನ್ಫರ್ಮ್ ಆದ ತಕ್ಷಣವೇ ಅಮ್ಮ ಸ್ಟಾರ್ಟ್ ಆಗ್ತಾಳೆ. ಅವಳಲ್ಲಿರ್ತಕ್ಕಂಥ ಅಮ್ಮ ಹೊರಗಡೆ ಬರ್ತಾಳೆ. ಹೇಗೆ ಅಂತ ಹೇಳ್ತೀರಾ ಗೆಳೆಯರೇ? ಆ 3 ತಿಂಗಳು ಗರ್ಭಿಣಿ ಅಂತ ಗೊತ್ತಾದ ತಕ್ಷಣ ಅಮ್ಮ ತ್ಯಾಗಮಯಿ ಆಗ್ತಾಳೆ. ಹೇಗೆ ತ್ಯಾಗಮಯಿ ಆಗ್ತಾಳೆ ಗೊತ್ತಾ? ತನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು ಈ ಗರ್ಭದಲ್ಲಿರುವ ಮಗುಕ್ಕೋಸ್ಕರ ತ್ಯಾಗ ಮಾಡ್ತಾಳೆ. ಅವಳು ತನ್ನ ನಟನೆಯನ್ನು ಬಿಡ್ತಾಳೆ, ಅವಳು ತನ್ನ ಹಾಡನ್ನು ಬಿಡ್ತಾಳೆ, ತನ್ನ ಒಂದು ಕೆಲಸ ಮಾಡುವಂಥ ವೃತ್ತಿಯನ್ನು ತನ್ನ ಮಗುವಿಗೋಸ್ಕರ ಬಿಡ್ತಾಳೆ. ಆ ಗರ್ಭದಲ್ಲಿ ಭ್ರೂಣದಿಂದನೇ ಪ್ರಾರಂಭವಾಗುವಂಥ ಆ ಶಿಶುವನ್ನು ಬೆಳೆಸೋದಕ್ಕೋಸ್ಕರ ಅವಳು ತನ್ನ ಎಲ್ಲ ಆಸೆ ಆಕಾಂಕ್ಷೆಗಳನ್ನು, ತಾನು ತಿನ್ನುವಂತಹ ಆಹಾರ ಪದಾರ್ಥಗಳನ್ನು ಸಹ ಅವಳು ತ್ಯಜಿಸ್ತಾ ಹೋಗ್ತಾಳೆ. 9 ತಿಂಗಳ ಕಾಲ ತನ್ನ ಗರ್ಭದ ಒಂದು ಗುಡಿ ಕೋಟೆಯಲ್ಲಿ ಆ ಒಂದು ಭದ್ರ ಬುನಾದಿಯಾದಂಥ ಆ ಶಿಶುವನ್ನ ರಕ್ಷಣಾ ಕೋಟೆಯಾಗಿ, ರಕ್ಷಣಾ ಕವಚದಂತೆ ಅವಳು ತನ್ನ ಒಂದು ಗರ್ಭದಲ್ಲಿ ಅಲ್ಲಿಯೇ ಅವಳು ಅಮ್ಮ ಆಗುತ್ತಾ ಆ ಮಗುವನ್ನು ಆರೈಕೆ ಮಾಡ್ತಾ ಆ ಮಗುವಿಗೆ ಗರ್ಭದಲ್ಲಿಯೇ ಕೊಡ್ತಾಳೆ ಶಿಕ್ಷಣ. ಆ ತಾಯಿ ಒಳ್ಳೊಳ್ಳೆ ಹಾಡುಗಳನ್ನು ಕೇಳ್ತಾಳೆ, ಒಳ್ಳೊಳ್ಳೆ ಗೀತೆಗಳನ್ನು ಕೇಳ್ತಾಳೆ, ಒಳ್ಳೊಳ್ಳೆ ಪುಸ್ತಕಗಳನ್ನು ಓದ್ತಾಳೆ, ಭಗವದ್ಗೀತೆಯನ್ನು ಓದ್ತಾಳೆ, ಕುರಾನ್ ಓದ್ತಾಳೆ, ಬೈಬಲ್ ಓದ್ತಾಳೆ. ಯಾಕೆ? ನನ್ನ ಮಗು ನನ್ನ ಗರ್ಭದಿಂದಲೇ ಒಬ್ಬ ಒಳ್ಳೆಯ ಪ್ರಜೆಯಾಗಿ ಹೊರಹೊಮ್ಮಲಿ ಅಂತ, ಒಬ್ಬ ಒಳ್ಳೆಯ ವ್ಯಕ್ತಿತ್ವ ಉಳ್ಳಂಥ ಮಗುವಾಗಿ ಹೊರಗಡೆ ಬರಲಿ ಅಂತ ತನ್ನ ತಾಯಿ ಗರ್ಭದಲ್ಲಿ ಇರುವಾಗಲೇ ಆ ಮಗುಗೆ ತಾಯಿಯಾಗಿ ಏನು ಕೊಡಬೇಕು ಅಷ್ಟವನ್ನು ತನ್ನ ಗರ್ಭದಲ್ಲಿಯೇ ಮಗುಗೆ ಕೊಡ್ತಾ ಹೋಗ್ತಾಳೆ. ಅದು ತಾಯಿಗಿರುವಂತಹ ತಾಕತ್ತು, ಒಂದು ಮಹತ್ವ ಅಂತ ಹೇಳ್ಬೋದು. ಏನು 9 ತಿಂಗಳ ಕಾಲ ತನ್ನ ಗರ್ಭದಲ್ಲಿ ಸಾಕಿರುವಂತಹ, ಆರೈಕೆ ಮಾಡಿರುವಂತಹ, ರಕ್ಷಣೆ ಮಾಡಿರುವಂತಹ ಆ ಮಗುವನ್ನ ಸಹನಾಮಯಿ ಅಂತ ನಾವೇನು ಕರಿತೀವಿ ತಾಯಿ, ಆ 9 ತಿಂಗಳು ಪೂರ್ಣಗೊಂಡ ನಂತರ ಪ್ರಸವ ದಿನ ಅಂತ ಹೇಳ್ತೀವಿ, ಹೆರಿಗೆ ದಿನ ಅಂತ ಹೇಳ್ತೀವಿ. ಆ ತಾಯಿಗೆ, ಆ ಅಮ್ಮನಿಗೆ, ಆ ಅವ್ವಳಿಗೆ ಆ ಹೆರಿಗೆ ದಿನ ಇದೆಯಲ್ಲ, ಒಂದು ದಿನ 2 ದಿನ ಆ ಪ್ರಸವ ವೇದನೆಯನ್ನು ಅನುಭವಿಸ್ತಾಳಲ್ಲ, ಆ ನೋವನ್ನು ಅನುಭವಿಸ್ತಾಳಲ್ಲ, ಆ ನೋವು ಇಡೀ ಒಂದು ಭೂಮಂಡಲ ಎಷ್ಟು ಒಂದು ಭಯ ಅಂತ ಇದೆಯೋ, ಭೂಮಂಡಲ ಭರಿಸಲಾಗದಷ್ಟು ಭಯ, ಭೂಮಂಡಲ ಭರಿಸಲಾಗದಷ್ಟು ನೋವನ್ನು ಆ ಪ್ರಸವ ದಿನ ಆ ತಾಯಿ ಅನುಭವಿಸ್ತಾ ಇರ್ತಾಳೆ. ಆದ್ರೆ ಆ ನೋವಿನಲ್ಲಿ ಅನುಭವಿಸಿ ಅನುಭವಿಸಿ ತನ್ನ ಮಗುವನ್ನು ಹೊರ ಜಗತ್ತಿಗೆ ಬಿಡ್ತಾಳೆ, ತನ್ನ ಉಸಿರನ್ನು ಬಿಡುವುದರ ಮುಖಾಂತರ. ದೊಡ್ಡ ಉಸಿರು ಅಂತ ಕರಿತೀವಿ ಗೆಳೆಯರೇ. ಆ ಹೆರಿಗೆ ಆಗುವಂಥ ಸಂದರ್ಭದಲ್ಲಿ ತಾಯಿ ಕೊಡುವ ಅತಿ ದೊಡ್ಡ ಉಸಿರೇ ಮಗು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗತ್ತೆ. ಆ ದೊಡ್ಡ ಉಸಿರು ಹೊರಗಡೆ ಬಂತ ಮಗು ಈ ಪ್ರಕೃತಿ ಮಾತೆಯ ಒಂದು ಉಸಿರನ್ನು ತಗೊಂಡು ಅದು ಹೊರಗಡೆ ಬರುತ್ತೆ. ಡಾಕ್ಟರ್ ಬರ್ತಾರೆ, ಪ್ರಸವ ಮಾಡ್ತಕ್ಕಂಥ ಆಕೆ ಬಂದು ಕರಳು ಬಳ್ಳಿಯನ್ನು ಕಟ್ ಮಾಡ್ತಾಳೆ. ಕಟ್ ಮಾಡಿ ಆ ಮಗುವನ್ನು ತಾಯಿ ಎದೆಯ ಮೇಲೆ ಬೋರಲ್ ಹಾಕುತ್ತಾಳೆ. ಗೆಳೆಯರೇ, ಆ ತಾಯಿ ಇಡೀ ಭೂಮಂಡಲ ಸಹಿಸಲಾಗದಷ್ಟು ಕಷ್ಟ ನೋವನ್ನ ಆ ಎದೆಯ ಮೇಲಿರುವ ಮಗುವನ್ನು ನೋಡಿ ನಗ್ತಾಳೆ. ಆಗ ಅವಳ ಒಂದು ಪ್ರೀತಿ, ಅವಳ ನಗು ಇಡೀ ಸಾಗರವೇ ನಕ್ಕಿ ನಲಿಯುವಂತೆ ಅವಳ ನಗು ಅಲ್ಲಿರುತ್ತೆ. ಅದನ್ನು ಯಾವ ಕವಿಯಿಂದಲೂ ವರ್ಣಿಸಲಾಗದು. ಆ ಒಂದು ನಗುವನ್ನು ಯಾರೂ ಅದನ್ನು ಸೃಷ್ಟಿಕರ್ತರು ಆ ನಗುವನ್ನು ಸೃಷ್ಟಿ ಮಾಡಲು ಸಾಧ್ಯ ಆಗೋದಿಲ್ಲ. ಅಂಥ ನಗುವನ್ನು ತನ್ನ ಎದೆಯ ಮೇಲೆ ಇರುವಂಥ ಮಗುವನ್ನು ನೋಡಿ ನಗು ಬೀರ್ತಾಳೆ. ಗೆಳೆಯರೇ, ಆ ಒಂದು ತಾಯಿಯ ಅಷ್ಟು ವೇದನೆ, 9 ತಿಂಗಳುಗಳ ಕಾಲ ಆ ಮಗುವನ್ನು ಬೆಳೆಸಿದ ರೀತಿ ಅವಳಿಗೆ ಆ ಕಷ್ಟಗಳೆಲ್ಲವೂ ಮಾಯವಾಗುತ್ತೆ. ಆ ಪ್ರಸವ ದಿನ ಆ ಅವಳು ಸಂಪೂರ್ಣ ತಾಯಿಯಾಗಿ ವಿಜೃಂಭಿಸ್ತಾಳೆ ಗೆಳೆಯರೇ. ತದನಂತರ ನೋಡಿ, ಆ ಮಗುವನ್ನು ಬೆಳೆಸುವಲ್ಲಿ ಪ್ರತಿದಿನ ಒಂದು ರೀತಿಯಾಗಿ ಸಕಲ ಕಲಾವಲ್ಲಭೆಯಾಗಿ ಪ್ರೇರೇಪಣೆ ಆಗ್ತಾಳೆ, ಬದಲಾಗ್ತಾ ಹೋಗ್ತಾಳೆ. ಏನೂ ಅರಿಯದ ಆ ಹೆಣ್ಣು ಮಗಳು ಅಮ್ಮನಾಗಿ ಒಬ್ಬ ಹಾಡುಗಾರ್ತಿ ಆಗ್ತಾಳೆ. ಹೇಗೆ ಅಂತೀರಾ? ತೊಟ್ಟಿಲಲ್ಲಿ ಮಗುವನ್ನ ಮಲಗಿಸಿ ಜೋಲಾಲಿ ಹಾಡುವಾಗ ಅವಳಿಗೆ ಗೊತ್ತಿಲ್ಲದಂತೆ ಅವಳೇ ಒಬ್ಬ ಕವಿಯಾಗಿ ಅವಳ ಬಾಯಿಂದಲೇ ರಾಗಗಳು ತಾಳಗಳು ಬರ್ತಾ ಇರ್ತವೆ. ಅವಳಿಗೆ ಗೊತ್ತಿಲ್ಲದೆ ಅವಳೊಬ್ಬ ನೃತ್ಯಗಾರ್ತಿಯಾಗಿ ವಿಜೃಂಭಿಸ್ತಾ ಇರ್ತಾಳೆ. ಆ ಮಗುವಿನಲ್ಲಿನ ತೊದಲು ನುಡಿಗಳನ್ನು ಮಾತಾಡುತ್ತಾ ಅವಳೇ ಒಬ್ಬ ವರ್ಣ ರಂಜಿತ ಪದಗಳನ್ನು ಬಳಸುತ್ತಾ ಮಗುವಾಗಿ ತೊದಲು ಮಾತುಗಳನ್ನು ಮಾತಾಡೋದನ್ನ ಆ ಹೆಣ್ಣು, ಆ ಅಮ್ಮ ಅವತ್ತು ಕಲಿತಾ ಹೋಗ್ತಾಳೆ. ಒಂದು ಹಾಡುಗಾರ್ತಿ ಆಗ್ತಾಳೆ, ಒಬ್ಬ ನೃತ್ಯಗಾರ್ತಿ ಆಗ್ತಾಳೆ, ಒಬ್ಬ ಕತೆಗಾರ್ತಿ ಆಗ್ತಾಳೆ. ಮಗು ಹತ್ತಾಗಲೆಲ್ಲ ನೋಡು ಚಂದಮಾಮ, ನೋಡು ಆ ಕತೆ, ನೋಡು ಶ್ರೀಕೃಷ್ಣ ಅಂತ ಭಗವದ್ಗೀತೆ ಇರ್ಬೋದು, ರಾಮಾಯಣ ಇರ್ಬೋದು, ಕುರಾನ್ ಇರ್ಬೋದು, ಬೈಬಲ್ ಇರ್ಬೋದು, ಎಲ್ಲಗಳ ಸಾರಾಂಶಗಳೆಲ್ಲವೂ ಆ 9 ತಿಂಗಳ ಆರೈಕೆಯಲ್ಲಿ ಅಮ್ಮನ ಬಾಯಿಂದ ಬರ್ತಾ ಇರ್ತವೆ. ಅವಳು ಎಲ್ಲಿಯೂ ಓದಿಲ್ಲ, ಯಾವ ಯೂನಿವರ್ಸಿಟಿನೂ ಅವಳಿಗೆ ವಿದ್ಯೆಯನ್ನು ಕೊಟ್ಟಿಲ್ಲ, ಬಟ್ ಇಡೀ ಒಂದು ಯೂನಿವರ್ಸಿಟಿನೇ ಅವಳಾಗ್ತಾಳೆ. ಆ 9 ತಿಂಗಳ ಕಾಲ ಅವಳು ಅಮ್ಮನಾದಾಗ ಇಷ್ಟೊಂದು ಪಾತ್ರಗಳಲ್ಲಿ ಅವಳು ಅಭಿನಯನ ಮಾಡ್ತಾಳೆ. ತನ್ನ ಮಗು ಜೋಲಾಲಿ ಹಾಡುವಾಗ, ತೊಟ್ಟಿಲಲ್ಲಿ ಮಲಗುವಾಗ ಅವಳ ಒಂದು ಪ್ರೀತಿಯ ಕಣ್ಣುಗಳು, ಅವಳ ಒಂದು ತುಟಿಗಳ ಸ್ಪರ್ಶ, ಆ ಮಾತುಗಳು ಆ ಮಗುವಿಗೆ ಆಲಿಸಲಿ ಎಂದು ಅವಳು ಧನಾತ್ಮಕವಾಗಿಯೇ ಇರ್ತಾಳೆ, ಧನಾತ್ಮಕ ಚಿಂತನೆಗಳನ್ನೇ ಮಾಡ್ತಾ ಇರ್ತಾಳೆ, ಧನಾತ್ಮಕವಾಗಿಯೇ ಮನೆಯನ್ನು ನಡೆಸ್ತಾ ಇರ್ತಾಳೆ. ಕಾರಣ ಇಷ್ಟೇ, ಮುಂದೊಂದು ದಿನ ನನ್ನ ಮಗು ನೆಗೆಟಿವ್ ಆಗಿ ಬೆಳೆಯಬಾರ್ದು, ಋಣಾತ್ಮಕ ಅಂಶಗಳು ನನ್ನ ಮಗುವಿಗೆ ಬರಬಾರದು ಅಂತ ಆ 9 ತಿಂಗಳು ಮಗುವಿನ ಬಳಿ ಇರುವಾಗ ಯಾರೇ ಬಂದರೂ ನಮ್ಮ ಮಗುವಿನ ಬಳಿ ಧನಾತ್ಮಕವಾಗಿ ಮಾತಾಡಿ ಎಂದು ನೇರ ನುಡಿಗಳೊಂದಿಗೆ ಹೇಳ್ತಾಳೆ. ಕಾರಣ ಇಷ್ಟೇ, ಆ ಕಲಿಯುವಂಥ ಮಗು ಎಲ್ಲಿ ನನ್ನ ಮಗು ಋಣಾತ್ಮಕ ಕಡೆ ಹೋಗಿ ಮುಂದೊಂದು ಜೀವನದಲ್ಲಿ ಅದು ಸಂಕಷ್ಟಕ್ಕೆ ಸಿಲುಕುತ್ತೆ ಅನ್ನೋ ಭಾವನೆ ಆ ಹಸುಗೂಸಿನ ಒಂದು ಅವಧಿಯಲ್ಲಿ ಅದನ್ನು ಅವಳು ಶಿಕ್ಷಣವಾಗಿ ಪರಿಣಮಿಸ್ತಾಳೆ. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ, ತಾಯಿಯೇ ಮೊದಲು ಗುರು ಆಗ್ತಾಳೆ. ಹೌದು, ಮನೆಯಲ್ಲಿ ನಮಗೆಲ್ಲ ತಾಯಿಯಾಗಿದ್ದುದು ಫಸ್ಟು ಗುರು. ಅದಕ್ಕೆ ನಾವು ಹೇಳೋದು ಮಾತೃದೇವೋಭವ ಅಂತ ಕರಿತೀವಿ. ನಮ್ಮ ಅಮ್ಮನನ್ನು, ನಮ್ಮ ತಾಯಿಯನ್ನು, ನಮ್ಮ ಅವ್ವನನ್ನು ಇವತ್ತು ಪೂಜನೀಯ ಸ್ಥಳದಲ್ಲಿಟ್ಟು ನಾವು ಗೌರವಿಸ್ತಾ ಇದ್ದೀವಿ, ಆರಾಧಿಸ್ತಾ ಇದ್ದೀವಿ, ಅವಳ ಪಾದ ಕಮಲಗಳಿಗೆ ಶಿರವಾಗಿ ನಮಸ್ಕಾರ ಮಾಡ್ತಾ ಇದ್ದೀವಿ. ಅದು ಅಮ್ಮ ಅಂತ ಹೇಳ್ತೀವಿ. ಮತ್ತೆ ಇಂಥ ಅಮ್ಮನನ್ನ, ಇಂಥ ತಾಯಿಯನ್ನ, ಇಂಥ ಅವ್ವನನ್ನ ಯಾಕೆ ಇವತ್ತು ನಾವು ಇಷ್ಟು ನಿಷ್ಕೃಷ್ಟವಾಗಿ ಬಳಸ್ಕೋತಾ ಇದ್ದೀವಿ? ಇಂಥ ಅಮ್ಮನನ್ನ ಯಾಕೆ ಇವತ್ತು ನಾವು ಅನಾಥಾಶ್ರಮಗಳಲ್ಲಿ ಬಿಡ್ತಾ ಇದ್ದೀವಿ? ಇಂಥ ಅಮ್ಮನನ್ನ ಯಾಕೆ ವೃದ್ಧಾಶ್ರಮಗಳಿಗೆ ತಳ್ತಾ ಇದ್ದೀವಿ? ಇಷ್ಟೊಂದು ಆರೈಕೆ ಮಾಡಿರ್ತಕ್ಕಂಥ ನಮ್ಮನ್ನ ಒಂದು ರಕ್ಷಣಾ ಕೋಟೆಯಲ್ಲಿ ಹೇಗೆ ಇಡೀ ಭಾರತ ದೇಶವನ್ನ ಅನ್ಯ ರಾಷ್ಟ್ರಗಳಿಂದ ರಕ್ಷಣೆ ಮಾಡಲು ಏನು ಸೈನಿಕರು ನಮ್ಮ ಗಡಿಭಾಗಗಳಲ್ಲಿ ನಿಂತು ಕಾಪಾಡ್ತಾ ಇರ್ತಾರೋ, ಅದೇ ರೀತಿ ತನ್ನ ತಾಯಿ ಗರ್ಭದಿಂದ ಹಿಡಿದು ನಮ್ಮ ಸುತ್ತಲೂ ರಕ್ಷಣಾ ಕವಚವಾಗಿ ಒಬ್ಬ ಸೈನಿಕಳಾಗಿ ಅವಳು ದುಡಿತಾ ಇರ್ತಾಳೆ. ಅಂಥ ಸೈನಿಕಳನ್ನು ನಾವು ಒಂದು ಆಸ್ಪತ್ರೆಯಲ್ಲಿಟ್ಟು ಒಬ್ಬ ನರ್ಸ್ಗೆ ಹೇಳ್ತೀವಿ, ನಮ್ಮಮ್ಮನ್ನ ನೋಡ್ಕೋ ಅಂತ.
ಆದರೆ ಎಲ್ಲಿ ಹೋಯ್ತು ಆ ಮಾತೃ ಹೃದಯತ್ವ ನಮ್ಮಲ್ಲಿ? ನಮ್ಮ ಅಮ್ಮನನ್ನ ನಾವು ಒಂದು ದಿನ ದೇವಸ್ಥಾನದ ಬಳಿ ಭಿಕ್ಷೆ ಬೇಡು ತಂದು ಕೊಡು ಅಂತ ಕುಳ್ಳಿಸ್ತೀವಲ್ಲ, ಎಲ್ಲಿ ಹೋಯ್ತು ನಮ್ಮ ಮಾನವೀಯತೆ? ಇಂಥ ಅಮ್ಮನನ್ನ ಕೊಲ್ಲಲು ಪ್ರಯತ್ನಿಸುತ್ತಾರಲ್ಲ ಕೆಲವೊಂದು ಮಕ್ಕಳು. ಯಾಕೆ ಆವತ್ತು ತಾಯಿ ತನ್ನ ಗರ್ಭದಿಂದ ಹೊರಬರುವಾಗ ನನ್ನ ಮಗು ಸಾಯಲಿ ಅಂತ ಬಯಸಿದಳೆ? ಇಲ್ಲವೇ? ಅದು ಯಾವುದೇ ಮಗುವಾಗಿರಲಿ, ಅದು ದೇಹ ವಿಕಲತೆನೇ ಆಗಲಿ, ಆ ವಿಶೇಷ ವಿಕಲತೆ ಮಗು ಬಂದರೂ ಸಹ ಅದನ್ನು ಅಂಗೈಯಲ್ಲಿಟ್ಟುಕೊಂಡು ಸಾಕಿ ಸಲಹುವ ಮಾತೃ ಹೃದಯ ತಾಯಿಗಿರುತ್ತೆ. ಆದರೆ ನಾವು ಅದೇ ತಾಯಿಯನ್ನ ದೇವಸ್ಥಾನದ ಬಳಿ ಭಿಕ್ಷೆ ಬೇಡಲು ಕುಳ್ಳಿಸ್ತೀವಿ. ನಾವು ನಮ್ಮ ಸ್ವಾರ್ಥಕ್ಕೋಸ್ಕರ, ನಮ್ಮ ಇಹಪರದ ಭೋಗಗಳಿಗೋಸ್ಕರ, ನಮ್ಮ ದೈಹಿಕ ಸುಖಗಳಿಗೋಸ್ಕರ ನಮ್ಮ ತಾಯಿಯನ್ನು ಬಿಟ್ಟು ನಾವು ಹೊರದೇಶಗಳಿಗೆ ಹೋಗ್ತೀವಿ. ವರ್ಷಾನುಗಟ್ಲೆ ಆದರೂ ಒಂದು ಕಾಲಲ್ಲಿ ನಮ್ಮಮ್ಮನ ಅಮ್ಮ ಹೇಗಿದೀಯಾ ಅಷ್ಟೇ. ಆದರೆ ಅಮ್ಮ ಊಟ ಮಾಡಿದೀಯಾ, ಅಮ್ಮ ಹೇಗಿದ್ದೀಯಾ ಏನನ್ನು ನಾವು ಹೇಳೋದಿಲ್ಲ ಅಮ್ಮನಿಗೆ. ಯಾಕೆ ಯಾಕೆ ನಾವು ಈ ರೀತಿ ಆಗ್ತಾ ಇದ್ವಿ? ಇಷ್ಟೊಂದು ನಮ್ಮನ್ನು ಕಲಿಸಿ ತಿದ್ದಿ ತೀಡಿದಂತಹ ಅಮ್ಮನನ್ನು ನಾವು ಇವತ್ತು ಯಾಕೆ ಇಷ್ಟು ಹೀನಾಯಮಾನವಾಗಿ ನೋಡ್ತಾ ಇದ್ವಿ? ಆದ್ದರಿಂದ ದಯಮಾಡಿ ಇಂಥ ಅಮ್ಮನ ಬಗ್ಗೆ ಒಂದೇ ಒಂದು ಚಿಕ್ಕದಾದ ಸ್ಟೋರಿ ಏನು ಅಂತಂದರೆ, ಒಬ್ಬ ತಾಯಿ ತನ್ನ ಮಗನ ಅದ್ಭುತವಾಗಿ ಸಾಕ್ತಾಳೆ. ಸಾಕಿದಂಥ ಮಗ ಹೆಂಡತಿ ಬರ್ತಾನೆ, ಹೆಂಡತಿಯ ವ್ಯಾಮೋಹಕ್ಕೆ ಬಲಿಯಾಗಿ ಅಮ್ಮ ಬೇಡವಾಗ್ತಾಳೆ. ಒಂದಿನ ಅಮ್ಮನ್ನ ಕರ್ಕೊಂಡೋಗಿ ಅರಣ್ಯದಲ್ಲಿ ಬಿಡಕ್ಕೆ ಹೋಗ್ತಾನೆ. ಬಿಟ್ಟು ಅಮ್ಮನಿಗೆ ಹೇಳ್ತಾನೆ, ಅಮ್ಮ ನೀನು ಸ್ವಲ್ಪ ಹೊತ್ತು ಇಲ್ಲೇ ಇರು, ನಾನು ಹೋಗಿ ಬರುವೆ ಅಂತಾನೆ. ಆಗ ತಾಯಿಗೆ ಅರ್ಥ ಆಗತ್ತೆ, ನಾನು ನನ್ನ ಮಗನ ಜೊತೆ ಇರುವುದು ಸರಿ ಇಲ್ಲ ಅಂತೂ ಕಾಣುತ್ತೆ, ಅದಕ್ಕೆ ಇಲ್ಲಿ ಬಿಟ್ಟು ಹೋಗುತ್ತಿದ್ದಾನೆ ಅಂತ ಅರ್ಥೈಸಿಕೊಂಡ ತಾಯಿ ಹೇಳ್ತಾಳೆ, ಮಗನೇ ಕಾಡಿನ ಮಧ್ಯೆ ಬಂದಿದೀಯಾ, ಕಾಡಿನಿಂದ ಹೋಗ್ಬೇಕಾದ್ರೆ ನಿನ್ನ ದಾರಿ ಯಾವುದು ಮಗನೇ? ಅದಕ್ಕೆ ನಾನು ಮನೆಯಿಂದ ಬರುವಾಗ ಕಾಡಿನ ಉದ್ದಕ್ಕೂ ದಾರಿಯಲ್ಲಿ ಕಾಳುಗಳನ್ನು ಚೆಲ್ಲುತ್ತಾ ಬಂದಿದ್ದೇನೆ. ದಯಮಾಡಿ ಆ ದಾರಿಯನ್ನೇ ಹಿಡಿದು ನೀನು ಮನೆಗೆ ಸಾಗು, ನೀನು ಸುರಕ್ಷಿತವಾಗಿ ಮನೆ ಸೇರು ಅಂದಾಗ ಆ ಕ್ರೂರತ್ವ ಇದ್ದಂಥ ಮಗ ಒಂದೇ ಸಮನೆ ದಿಢೀರನೆ ತನ್ನ ತಾಯಿಯ ಪಾದಕ್ಕೆ ಎರಗುತ್ತಾನೆ. ಅಮ್ಮನ ಪಾದಗಳನ್ನು ಹಿಡಿದುಕೊಂಡು, ಅಮ್ಮ ನನ್ನನ್ನು ಕ್ಷಮಿಸಿಬಿಡು, ಇಂಥ ಮಾತೃ ಹೃದಯ ಇರ್ತಕ್ಕಂಥ ನೀನು ನಿನ್ನನ್ನು ಕಾಡಿನಲ್ಲಿ ಬಿಟ್ಟು ಹೋಗ್ತೀನಿ ಅಂತ ಬಂದಿದ್ರು ನೀನು ಈಗಲೂ ನನ್ನ ಸುರಕ್ಷತೆ ಬಗ್ಗೆ ಯೋಚನೆ ಮಾಡ್ತಾ ಇದೀಯ, ನನ್ನ ಕಾಳಜಿ ಬಗ್ಗೆ ಯೋಚನೆ ಮಾಡ್ತಾ ಇದೀಯ ಅಮ್ಮ, ಎಂಥ ದೈವಶಾಲಿ ತಾಯಿ ನೀನು, ಇನ್ನು ಮುಂದೆ ದಯಮಾಡಿ ನನ್ನನ್ನು ಕ್ಷಮಿಸಿಬಿಡು ಬಾಮ್ಮ ಅಂತ ತನ್ನ ಜೊತೆಯಲ್ಲಿ ತಾಯಿನ ಕರ್ಕೊಂಡೋಗಿ ಮನೇಲಿ ಹೆಂಡತಿಗೆ ಹೇಳ್ತಾನೆ. ಅಮ್ಮ ಪಡೆಯಲಾರದ ವಸ್ತು, ಸಿಗಲಾರದ ವಸ್ತು, ಸ್ವರ್ಗಕ್ಕಿಂತ ಮಿಗಿಲಾದ ಪ್ರೀತಿಯನ್ನು ಕೊಡುವುದೇ ಅಮ್ಮ. ನೀನು ಒಂದಿನ ಅಮ್ಮ ಆಗ್ತೀಯ, ನಮ್ಮ ಮಕ್ಕಳು ಇದೇ ಪ್ರಕ್ರಿಯೆ ಮಾಡೋದು ಬೇಡ, ದಯಮಾಡಿ ಅಮ್ಮನನ್ನು ನಾವು ಚೆನ್ನಾಗಿ ನೋಡ್ಕೊಳ್ಳೋಣ ಅಂತೇಳಿ ಆವತ್ತಿಂದ ಆ ಮಗ ತಾಯಿಯನ್ನು ನೋಡ್ಕೊಳ್ತಾನೆ. ಇದರ ತಾತ್ಪರ್ಯ ಇಷ್ಟೇ, ನಾವೆಲ್ಲರೂ ಬದುಕ್ತಾ ಇದ್ದೀವಿ, ಬದುಕು ಎಲ್ರಿಗೂ ಇದೆ. ಜೀವನ ಕಲಿಸಿರೋಳು ತಾಯಿ, ಬದುಕನ್ನು ಕೊಟ್ಟಿರೋಳು ತಾಯಿ. ಈ ಒಂದು ಕಂಬನ, ಈ ದೇಹನ ಭೂಮಿಗೆ ಬಿಟ್ಟಿರೋದು ತಾಯಿ. ಯಾಕೆ ಈ ತಾಯಿನ ನಾವೆಲ್ಲ ದ್ವೇಷಿಸಬೇಕು, ನಾವು ದೂರ ಮಾಡಬೇಕು? ಎಲ್ಲೋ ಇಟ್ಟು ನೋಡೋ ಬದಲು ಪಕ್ಕದಲ್ಲೇ ಇಟ್ಕೊಂಡು ನೋಡೋಣ. ಆವತ್ತು 20-30 ಬೇದಿ ಬಟ್ಟೆಗಳನ್ನು ಒಗೆದಂಥ ತಾಯಿ, ಆವತ್ತು ನಮ್ಮ ವಾಂತಿಯನ್ನು ಕೈಯಲ್ಲಿ ಬಾಚಿದಂಥ ತಾಯಿ, ಆದರೆ ಇವತ್ತು ಅವಳ ಬೆಡ್ ಸ್ಪ್ರೆಡನ್ನು, ಅವಳ ಬೆಡ್ಶೀಟ್ಗಳನ್ನು, ಅವಳ ಬಟ್ಟೆಗಳನ್ನು ನಾವು ಒಗೆಯೋದಕ್ಕೆ ಹಿಂಜರಿಕೆ ಆಗ್ತೀವಿ, ಯಾರೋ ಕೆಲಸದವಳಿಗೆ ಹೇಳ್ತೀವಿ. ಯಾಕೆ? ಆವತ್ತು 30 ಬೇದಿ ಬಟ್ಟೆಗಳನ್ನ ತಾಯಿ ಉಜ್ಜಿದಾಗ ಆ ತಾಯಿ ಅಲ್ಲವೇ? ಅವತ್ತು ತಾಯಿ ಏನಾದರೂ ಬೇಡ ಹೋಗು ಅಂತ ಹೇಳಿದ್ಲೆ ಇಲ್ವಲ್ಲ. ಹಾಗಾಗಿ ಇಂಥ ತಾಯಿಯನ್ನು ನಮ್ಮ ಹತ್ರ ಇಟ್ಕೋಬೇಕು, ನಾವು ಆ ತಾಯಿಯನ್ನು ನೋಡ್ಕೋಬೇಕು. ಅವಳು ಏನನ್ನೂ ಬಯಸಲ್ಲ. ಇವತ್ತು 1 ಲಕ್ಷ ಸಂಬಳ ತೆಗಿತಾ ಇದ್ದೀನಿ ನಾನೇನೆ, ಇವತ್ತುವರೆಗೂ ನನ್ನಮ್ಮ ಯಾವತ್ತೂ ನಿನ್ನ ಸಂಬಳ ಎಷ್ಟು ಅಂತ ಕೇಳಲಿಲ್ಲ. ಕೂಲಿ ನಾಲಿ ಸಾಕಿದಂತ ಮಾಡಿ ಸಾಕಿದಂಥ ನನ್ನ ತಾಯಿ ಇವತ್ತಿಗೂ 100 ರೂಪಾಯಿ ಕೊಡು ಅಂತ ನಾನು 29 ವರ್ಷದ ಸರ್ವೀಸಲ್ಲಿ ನಮ್ಮಮ್ಮ ಕೇಳಿಲ್ಲ. ಅದೂ ರೀ ಅಮ್ಮನಿಗಿರೋ ತಾಕತ್ತು, ಅದೂ ರೀ ಅಮ್ಮನಿಗೆ. ಇವತ್ತು ಬಯಸೋದು ಅಮ್ಮ ಏನು? ನಮ್ಮ ಯೋಗಕ್ಷೇಮವನ್ನು. ನಾವು ಚೆನ್ನಾಗಿದ್ದರೆ ಅವ್ರು ಖುಷಿ ಖುಷಿಯಾಗಿರ್ತಾರೆ ಅನ್ನೋದೇ ಅಮ್ಮ ಬಯಸ್ತಾ ಇರೋದು. ನಿಜವಾಗ್ಲೂ ಅಮ್ಮನ ಬಗ್ಗೆ ಹೇಳ್ತಾ ಹೋದರೆ ಎಷ್ಟೊಂದು ಎಷ್ಟೊಂದು ಮಜಲುಗಳು ಹೇಳೋದು ಸಾಲದು. ಬಟ್ ಸಮಾಜ ಅಮ್ಮನನ್ನು ಅರ್ಥ ಮಾಡ್ಕೋಬೇಕು, ಅಮ್ಮನನ್ನು ನಾವು ಪ್ರೀತಿಸಬೇಕು, ಆರಾಧಿಸ್ಬೇಕು, ಆರೈಕೆ ಮಾಡಬೇಕು. ಬಂಧುಗಳೇ, ನಿಜವಾಗ್ಲೂ ಅಮ್ಮನ ಈ ಒಂದು ಪ್ರಪಂಚ ಕೊಟ್ಟಿರುವಂಥ ಒಂದು ಆಸ್ತಿ, ಒಂದು ಕೊಡುಗೆ ನಮಗೆ ಅಮ್ಮ ಆಗಿರ್ತಾಳೆ. ಇಂಥ ಅಮ್ಮನನ್ನು ನಾವು ದೈವಾಂಶ ರೀತಿಯಲ್ಲಿ ಪೂಜಿಸಬೇಕು. ನೀವು ಪೂಜಿಸದೇ ಇದ್ದರೂ ಪರವಾಗಿಲ್ಲ, ಅಮ್ಮನನ್ನು ಆಗಾಗ ಅಮ್ಮ ಚೆನ್ನಾಗಿದ್ದೀಯಾ, ಊಟ ಆಯ್ತಾ ಅಂತ ಎರಡು ಮಾತು ನೀವು ಮಾತಾಡಿದ್ರೆ ಸಾಕು, ಅಮ್ಮನಿಗೆ ನೀವು ಭೋಗ ಭಾಗ್ಯಗಳನ್ನು ಕೊಟ್ಟಷ್ಟೇ ಸಂತೃಪ್ತಳಾಗ್ತಾಳೆ ಅಮ್ಮ ರೀ. ಹಾಗಾಗಿ ನಾವು ಇವತ್ತಿನ ಸಮಾಜದಲ್ಲಿ ನಮ್ಮ ಮಕ್ಕಳು ನಮ್ಮನ್ನು ಅನುಕರಿಸ್ತಾ ಇರ್ತಾರೆ. ನಮ್ಮ ಮಕ್ಕಳ ಮುಂದೆ ನಮ್ಮ ಅಮ್ಮಂದಿರನ್ನು ನಾವು ಚೆನ್ನಾಗಿ ನೋಡಿಕೊಂಡಾಗ ನಾಳೆ ದಿವಸ ನನ್ನನ್ನು ನನ್ನ ಮಕ್ಕಳು ಹೀಗೆ ಅಮ್ಮನನ್ನು ಮನೆಯಲ್ಲಿ ಇಟ್ಟುಕೊಂಡು, ತಮ್ಮ ಬಳಿಯೇ ಇಟ್ಟುಕೊಂಡು ಅವರನ್ನು ಆರೈಕೆ ಮಾಡ್ತಾರೆ. ಅದಕ್ಕೆ ನಾವು ಮುಂದಿನ ಪೀಳಿಗೆಗಾದರೂ ಇವತ್ತು ನೋಡ್ತಾ ಇದೀವಿ ಸಮಾಜದಲ್ಲಿ ಅಮ್ಮನನ್ನು ಕೊಲೆ ಮಾಡುವ ಮಟ್ಟಕ್ಕೆ ಮನಸ್ಥಿತಿ ಇದೆ ಅಂದರೆ ಅಂಥ ಕೊಲೆಗಾರನಿಗೂ ಆ ಅಮ್ಮ ಕಲಿಸಿರಲ್ಲ ಆ ಒಂದು ನಕಾರಾತ್ಮಕ ಭಾವನೆಗಳನ್ನು, ನಕಾರಾತ್ಮಕ ಯೋಚನೆಗಳನ್ನು. ಆದರೆ ಎಲ್ಲಿಂದ ಬಂತು ಆ ಮಗುವಿಗೆ ಆ ತಾಯಿಯನ್ನು ಕೊಲ್ಲಬೇಕು ಅಂತ? ಕಪಾಳಕ್ಕೆ ಹೊಡೆಯುವಂಥ ಮಕ್ಕಳು ಎಷ್ಟೋ ಜನ ಇದ್ದಾರೆ. ಇವತ್ತು ನೀವು ಕಪಾಳಕ್ಕೆ ಹೊಡೆದ್ರಿ, ಆವತ್ತು ರಾತ್ರಿಯೆಲ್ಲ ನೀವು ಕಾಯಿಲೆ ಬಿದ್ದಾಗ ನಿಮಗೆ ಹಣಪಟ್ಟಿಗೆ ಬಟ್ಟೆಯನ್ನು ಹಾಕುತ್ತಾ, ತಣ್ಣೀರು ಬಟ್ಟೆ ಹಾಕುತ್ತಾ, ರಾತ್ರಿಯೆಲ್ಲ ನಿಮ್ಮ ಸುತ್ತು ಕಾವಲು ಕೂತ್ಕೊಂಡು ನಿದ್ದೆ ಕೆಟ್ಟು ನಿಮ್ಮನ್ನು ಸಾಕಿದ ತಾಯಿ ನೆನಪಾಗುವುದಿಲ್ಲವೇ ನೀವು ಅವತ್ತು ಹೊಡೆದಾಗ? ಅವ್ಯಾಚ ಶಬ್ದಗಳಿಂದ ತಾಯಿನ ನಿಂದಿಸ್ತೀರಲ್ಲ, ಯಾಕೆ ಅವತ್ತು ಲಾಲಿ ಹಾಡು ಹೇಳಿದ್ದು ಕೇಳಿಸ್ತಿಲ್ವೇ? ನಿಮಗೆ ಮುತ್ತು ರತ್ನದಂಥ ಮಾತುಗಳನ್ನು ಹೇಳಿದ್ದು ನಿಮ್ಮ ಕಿವಿಗೆ ಕೇಳಿಸ್ತಾ ಇಲ್ವೇ? ಆ ನಾದ ನಿನಾದ ರಾಗಗಳನ್ನು ಹೇಳಿದ್ದು ನಿಮ್ಗೆ ಗೊತ್ತಾಗ್ತಾ ಇಲ್ವೇ? ಅಂಥ ತಾಯಿಯನ್ನು ಇವತ್ತು ನಮ್ಮ ಬಾಯಿಂದ ಆ ಕೆಟ್ಟು ನುಡಿಗಳನ್ನು ಹೇಗೆ ಹೇಳಲಿಕ್ಕೆ ಇವತ್ತು ಬರ್ತಾ ಇದೆ? ಯಾಕೆ ಹೀಗಾಗ್ತಾ ಇದೆ ಈ ಸಮಾಜ? ಯಾಕೆ ನಾವು ಈ ರೀತಿ ಆಗ್ತಾ ಇದ್ವಿ? ನಮಗೊಂದು ಹಂತ ಬಂದ ತಕ್ಷಣ ತಾಯಿ ಮೇಲೆ ಪ್ರೀತಿ ದಿನೇ ದಿನೇ ಕಡಿಮೆ ಆಗ್ತಾ ಬರುತ್ತೆ. ಯಾವತ್ತು ತಾಯಿ ವಯಸ್ಸಾದ ನಂತರ ಒಂದು ಮಗು ಆಗ್ಬಿಡ್ತಾಳೆ. ಆ ಮಗುವನ್ನು ನಾವು ನಮ್ಮನ್ನ ಮಗುವಾಗಿದ್ದಾಗ ಹೇಗೆ ನೋಡಿಕೊಂಡಳು ನನ್ನ ತಾಯಿ, ಇವತ್ತು ಅದೇ ರೀತಿ ನಾನು ನೋಡ್ಕೋಬೇಕಾಗಿದೆ ನನ್ನ ತಾಯಿ. ನೋಡಿ ಗೆಳೆಯರೇ, ನಾವೆಲ್ಲರೂ ಅಫಿಷಿಯಲ್ ಆಗಿದ್ರು, ಉದ್ಯೋಗಸ್ಥರಲ್ಲಿದ್ದರು. ನಾವು ಒಂದ್ಸರಿ ಊರಿಗೆ ಹೋದಾಗ ನೋಡಿ ತಾಯಿ ಏನು ಆರ್ಭಟ ಅಂದರೆ ಮನೆ ಮನೆಗೂ ಹೋಗ್ತಾಳೆ ತಾಯಿ. ನಮ್ಮ ಮಗಳು ಬಂದಿದ್ದಾಳೆ, ನಮ್ಮ ಮಗ ಬಂದಿದ್ದಾನೆ, ಅವ್ರಿಗೆ ತರಕಾರಿ ಬೇಕಾಗಿತ್ತು, ನಾಟಿ ತುಪ್ಪ ಬೇಕಾಗಿತ್ತು, ನಾಟಿ ಮೊಟ್ಟೆ ಬೇಕಾಗಿತ್ತು ಅಂತ ಎಲ್ಲರ ಹತ್ರ ಹೋಗಿ ತಗೊಂಬಂದು ಪ್ಯಾಕ್ ಮಾಡೋದ್ರಲ್ಲಿ ಇರ್ತಾಳೆ ತಾಯಿ ತನ್ನ ಮಕ್ಕಳಿಗೆ ಏನು ಬೇಕು ಅಂತ. ಆ ಮೂಟೆಯನ್ನೆಲ್ಲ ಪ್ಯಾಕ್ ಮಾಡಿ ಹೋಗುವಾಗಷ್ಟೇ ನಮ್ಮ ಜೊತೆ ಅವಳು ಸಂವಾದ ನಡೆಸ್ತಾಳೆ, ಚೆನ್ನಾಗಿರಿ, ಮಕ್ಕಳು ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳ್ತಾಳೆ. ಆದರೆ ತಾಯಿಗೆ ಅಷ್ಟು ಎತ್ತರಕ್ಕೆ ಬೆಳೆದ ಮಕ್ಕಳಿಗೆ ಆಗಲೂ ಸಹ ನನ್ನ ಮಕ್ಕಳಿಗೆ ಇದನ್ನೇ ತಿನ್ನಬೇಕು, ಹೀಗೇ ಇರಬೇಕು ಅಂತ ಅವಳ ತೊಳಲಾಟ, ಅವಳ ಒಂದು ವೇದನೆ, ಅವಳೊಂದು ಆತಂಕ, ನನ್ನ ಮಗು ಎಲ್ಲೋ ಇರುತ್ತೋ, ಏನು ಸಿಗುತ್ತೋ ಅವ್ರಿಗೆ, ಅಲ್ಲೇನು ಸಿಗಲ್ವೋ, ನಮ್ಮ ಹಳ್ಳಿನಲ್ಲಿ ಇದು ಸಿಗತ್ತೆ ಕೊಡೋಣ, ಇದರಲ್ಲೇ ಇರ್ತಾಳೆ ಹೊರತು ಮಗಳೇ ನೀನು ಬಂದಿದೀಯಾ, ಮಗನೇ ನೀನು ಬಂದಿದೀಯಾ, ಎಲ್ಲಿ ಒಂದು 500 ಕೊಡು, ಎಲ್ಲಿ ಒಂದು 1000 ಕೊಡು ಅಂತ ಕೇಳಿದ್ದು ಇತಿಹಾಸದಲ್ಲೇ ಇಲ್ಲ. ನನ್ನ ತಾಯಿ ಇದುವರೆಗೂ 1 ರೂಪಾಯಿ ಕೇಳದ ತಾಯಿ ನನ್ನಮ್ಮ ಇದ್ದಾಳೆ. ನಿಜವಾಗ್ಲೂ ಒಂದು ಕಾಲದಲ್ಲಿ ನಾನು ಓದುವಂಥ ಸಂದರ್ಭದಲ್ಲಿ ಕಾಲೇಜ್ ಫಂಕ್ಷನ್ ಆಗಬೇಕಾದ್ರೆ ಆ ಕಾಲೇಜ್ಗೆ ನಾವು ಅತಿ ಬಡ ಕುಟುಂಬದವರು, ನಮ್ಮ ಹತ್ರ ಒಂದು ಒಳ್ಳೆ ವಸ್ತ್ರ ಇರಲಿಲ್ಲ, ಒಳ್ಳೆ ಆಭರಣಗಳಿಲ್ಲ. ಬಟ್ ನಾವು ಈ ಥರ ಕಾಲೇಜ್ ಫಂಕ್ಷನಲ್ಲಿ ಇದೆಯಮ್ಮ ಫಂಕ್ಷನ್ ಅಂದಾಗ ನನ್ನ ತಾಯಿ ಮನೆ ಮನೆಗೂ ಹೋಗಿ ಶ್ರೀಮಂತರ ಬಳಿ ಹೋಗಿ ನನ್ನ ಮಗಳಿಗೆ ಒಂದು ವಸ್ತ್ರ ಮತ್ತು ಆ ಒಡವೆಗಳನ್ನ ತೊಗೊಂಬಂದು ನನ್ನ ಕೈಯಲ್ಲಿಡ್ತಾ ಇದ್ಲು. ಆದರೆ ಆ ಕೈಯಲ್ಲಿಟ್ಟೋಕೆ ಮುಂಚೆ ನನ್ನಮ್ಮ ಅವ್ರ ಹತ್ರ ಎಲ್ಲ ಹೋಗಿ ಎಷ್ಟು ಅವಮಾನಗಳನ್ನು ಪಟ್ಟಿರಬಹುದು, ಎಷ್ಟು ವೇದನೆಗಳನ್ನು ಅನುಭವಿಸ್ಬೋದು. ನಮ್ಮಮ್ಮ ಕೊನೆಯಲ್ಲಿ ಒಂದೇ ಮಾತು ಹೇಳಿದ್ದು, ಇವತ್ತು ನಾನು ಹೇಗೆ ಬೇರೆಯವ್ರು ನಾನು ಕೇಳಿದ ತಕ್ಷಣ ಕೊಟ್ಟರೋ ಹಾಗೆ ಮುಂದೊಂದು ದಿನ ನೀನು ಚೆನ್ನಾಗಾದಾಗ ನಿನ್ನ ಬಳಿ ಯಾರೇ ಬಂದು ಏನೇ ಕೇಳಿದ್ರು ನೀನು ಧಾರಾಳವಾಗಿ ಹಿಂದು ಮುಂದೆ ನೋಡದೆ ಅವ್ರಿಗೆ ಕೊಡು. ಅದರಲ್ಲಿರುವಂಥ ಖುಷಿಯನ್ನು ನಿನ್ನ ಮುಖದಲ್ಲಿ ನಾನು ಇವತ್ತು ನೋಡಿದ್ದೀನಿ ಅಂದರು. ಅದು ರೀ ಅಮ್ಮ ಅಂದರೆ. ನಿಜವಾಗ್ಲೂ ಅಮ್ಮ ಅಂದರೆ ಆ ಎರಡಕ್ಷರದ ಮಹತ್ವ ಅರಿತವನಿಗೆ ಗೊತ್ತು. ಆ ಒಂದು ವ್ಯಕ್ತಿತ್ವ, ಆ ಒಂದು ಉದಾರತೆ, ಆ ಸಹನಾಮಯಿ, ಆ ತ್ಯಾಗಮಯಿ ನಮ್ಮಮ್ಮ ಆಗಿರ್ತಾಳೆ. ನಿಜವಾಗ್ಲೂ ಇಂಥ ಅಮ್ಮನಿಗೆ ಈ ಭುವಿನಲ್ಲಿ ನಾವೇನೂ ಕೊಡದೇ ಇದ್ರೂ ಪರವಾಗಿಲ್ಲ, ಅವಳಿಗೆ ಒಳ್ಳೆ ವಸ್ತ್ರ ಬೇಡ, ಒಳ್ಳೆ ಬಟ್ಟೆ ಬೇಡ, ಅವಳಿಗೆ ಒಳ್ಳೆ ಸಿನಿಮಾ ತೋರ್ಸೋದು ಬೇಡ, ಅವಳನ್ನ ಫಾರಿನ್ ಕರ್ಕೊಂಡು ಹೋಗೋದು ಬೇಡ, ಅವಳ ಬೆನ್ನ ಮೇಲೆ ಕೈ ಹಾಕಿ ಅವಳಿಗೆ ಸಾಂತ್ವನ ಹೇಳಿ ಅಮ್ಮ ನಾನಿದ್ದೀನಿ ಅಂತ ಒಂದು ಭರವಸೆ ನೀವು ಕೊಟ್ಟು ನೋಡಿ, ಅವಳು ಇನ್ನಷ್ಟು ಆಯುಸ್ಸನ್ನು ಹೆಚ್ಚಿಸಿಕೊಂಡು ಇನ್ನಷ್ಟು ಬದುಕನ್ನು ಅವಳು ಆವಾಗ ಹೊಸ ಮಗುವಾಗಿ ಬೆಳೀತಾಳೆ ಅಮ್ಮ ರೀ. ಅಂತ ಅಮ್ಮನ ನಾವೆಲ್ಲರೂ ಪ್ರೀತಿಸೋಣ, ಆರಾಧಿಸೋಣ, ಅಮ್ಮನನ್ನು ನಾವು ತುಂಬ ಚೆನ್ನಾಗಿ ನೋಡ್ಕೊಳ್ಳೋಣ. ಸಮಾಜಕ್ಕೆ ಕೊಡ್ತಾರೋ ಸಂದೇಶ ಗೆಳೆಯರೇ, ಬಂಧುಗಳೇ, ನಿಮ್ಮ ಅಮ್ಮನನ್ನು ಪ್ರೀತಿಸಿ, ಆರಾಧಿಸಿ, ಆರೈಕೆ ಮಾಡಿ. ಕೊನೆ ಘಟ್ಟದಲ್ಲಿ ನಿಮ್ಮ ಅಂಗೈಯಲ್ಲಿಟ್ಕೊಂಡು ಕಾಪಾಡಿ, ನಿಮ್ಮ ಮನೆಯಲ್ಲೇ ಇಟ್ಕೊಳ್ಳಿ. ಕಳಿಸಬೇಡಿ ವೃದ್ಧಾಶ್ರಮಕ್ಕೆ, ಕಳಿಸಬೇಡಿ ಅನಾಥಾಶ್ರಮಕ್ಕೆ, ಕಳಿಸಬೇಡಿ ಭಿಕ್ಷೆ ಬೇಡಲು. ಅಮ್ಮನನ್ನು ಬಿಟ್ಟು ವಿದೇಶಗಳಿಗೆ ಹೋಗುವ ಮಕ್ಕಳು ಕೊನೆ ಪಕ್ಷ ವರ್ಷಕ್ಕೆ 2 ಬಾರಿಯಾದರೂ ಬಂದು ಒಂದು ತಿಂಗಳ ಕಾಲ ನಿಮ್ಮ ಅಮ್ಮನ ಜೊತೆ ಇದ್ದು ಹೋಗಿ. ಅವರು ನಿಮ್ಮನ್ನು ಏನೂ ಬೇಡುವುದಿಲ್ಲ. ನನ್ನ ಜೊತೆ ನನ್ನ ಮಕ್ಕಳಿದ್ದರೆ ಸಾಕು. ಅವಳ ಸರ್ವಸ್ವ, ಅವಳ ಭೂಮಂಡಲ, ಅವಳ ಕ್ಷಿತಿಜ, ಇಡೀ ಪ್ರಪಂಚ, ಇಡೀ ಜಗತ್ತೇ ಅವಳ ಮಕ್ಕಳಾಗಿರ್ತಾಳೆ. ಅವಳ ಮಕ್ಕಳಿಗೋಸ್ಕರ ತೇಗಿರ್ತಾಳೆ.
ಗಂಧವನ್ನು ಹೇಗೆ ನಾವು ತೇದ್ರೆ ಬರ್ತಾ ಇರುತ್ತೋ, ತೇದಷ್ಟು ಪರಿಮಳ ಬಂದಾಗೆ ತನ್ನ ತಾಯಿ ನಮಗೋಸ್ಕರ ದುಡ್ದಷ್ಟು ಅವಳು ಪರಿಮಳ ಹೆಚ್ಚಾಗ್ತಾ ಇರ್ತಾಳೆ. ಆದರೆ ಅದೇ ಪರಿಮಳವನ್ನು ನಾವು ಕೊನೆ ಕೊನೆ ಕೊನೆಯಲ್ಲಿ ಏನು ಮಾಡ್ತೀವಿ, ಆ ಗಂಧವೇ ಇಲ್ಲದಂತಹ ಒಂದು ಮಾಮೂಲಿ ಕಡ್ಡಿಯನ್ನು ಮಾಡ್ತೀವಿ. ಇದನ್ನು ನಾವು ಇವತ್ತು ಬಿಡಬೇಕು ಅಂತ ಅಮ್ಮನನ್ನು ನಾವು ಪ್ರೀತಿಯಿಂದ ಅಪ್ಪಿಕೊಳ್ಳೋಣ, ಆರೈಕೆ ಮಾಡೋಣ, ಅವಳನ್ನು ಇಷ್ಟಪಡೋಣ, ಅವಳಿಗೆ ಏನೆಲ್ಲ ಬೇಕೋ ಆ ವೃದ್ಧಾಪ್ಯದಲ್ಲಿ ಅವಳಿಗೆ ಕೊಡೋಣ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ವಿರಾಮ ಹೇಳ್ತಾ ಇದ್ದೀನಿ. Thank you, thank you so much.